ಹಾಯ್ ಫ್ರೆಂಡ್ಸ್, ಇಂದಿನ ಹತ್ತಿ ರೇಟು ಎಷ್ಟು ನಡೆದಿದೆ ಸಂಪೂರ್ಣ ಮಾಹಿತಿಯನ್ನು ನಾವು ತಿಳಿಸುತ್ತೇವೆ. ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ. ಹತ್ತಿ ಬೆಲೆಗಳ ವಿವರಣೆ. ರಾಯಚೂರು ಮಾರುಕಟ್ಟೆಯಲ್ಲಿ ಅ, ಇಂದು ಹೈಬ್ರಿಡ್ ಡಬಲ್ ನಾಲ್ಕು ಹತ್ತಿ ವೆರೈಟಿ ಕ್ವಿಂಟಲ್ಗೆ ಕಡಿಮೆ ಬೆಲೆ ಏಳು ಸಾವಿರ ನೂರು, ಹೆಚ್ಚಿನ ಬೆಲೆ ಎಂಟು ಸಾವಿರ ಇನ್ನೂರು, ಮಧ್ಯಸ್ಥ ಬೆಲೆ ಏಳು ಸಾವಿರ ಎಂಟುನೂರು. ಇಂದಿನ ಆಧುನಿಕ ಮಾರುಕಟ್ಟೆ ಬೆಲೆಗಳ ವಿವರಣೆ. ಹತ್ತಿ ಕಡಿಮೆ ಬೆಲೆ ಬಂದು ನಾಲ್ಕು ಸಾವಿರ ಐದುನೂರರಿಂದ ಹೆಚ್ಚಿನ ಬೆಲೆ ಎಂಟು ಸಾವಿರ ಇನ್ನೂರ ಐವತ್ತೇಳು ರೇಟು ನಡೆದಿದೆ. ಮೋಡಲ್ ಬೆಲೆ, ಮಧ್ಯಸ್ಥ ಬೆಲೆ ಬಂದು ಏಳು ಸಾವಿರ ಐದುನೂರ ಇಪ್ಪತ್ತೇಳು. ಇಂದು ಕ್ವಿಂಟಲು ಎರಡು ಸಾವಿರದ ಏಳ್ನೂರ ನಲವತ್ತು ಹತ್ತಿ ಕ್ವಿಂಟಲ್ ಅನ್ನೋದು ಆ, ಮಾರಾಟವಾಗಿದೆ. ಗ್ರೌಂಡ್ನೆಟ್ ನೆಲಗಡಲೆ ಮೂರು ಸಾವಿರ ನೂರ ಮೂವತ್ತಾರು ಕ್ವಿಂಟಲ್ ಮಾರಾಟ ನಡೆದಿದೆ. ಕ್ವಿಂಟಲಿಗೆ ಮೂರು ಸಾವಿರ ಇನ್ನೂರ ಇಪ್ಪತ್ತೊಂಬತ್ತು. ಮೋಡಲ್ ಬೆಲೆ ಆರು ಸಾವಿರ ಆರುನೂರ ಎಪ್ಪತ್ತೊಂಬತ್ತು, ಹೆಚ್ಚಿನ ಬೆಲೆ ಏಳು ಸಾವಿರ ಮುನ್ನೂರ ಅರವತ್ತೇಳು ರೇಟ್ ನಡೆದಿದೆ. ಇನ್ನು ಕ್ಯಾಸ್ಟರ್ ಸೀಡ್ಸ್ ಮುನ್ನೂರ ಮೂವತ್ತ್ನಾಲ್ಕು ಚೀಲಗಳು ಟೆಂಡರಿಂಗ್ ಆಗಿದೆ. ನೂರ ಅರವತ್ತೇಳು ಕ್ವಿಂಟಲ್ಸ್ ಮಾರಾಟ ನಡೆದಿದೆ. ಮಿನಿಮಮ್ ಬೆಲೆ, ಕಡಿಮೆ ಬೆಲೆ ಬಂದು ಐದು ಸಾವಿರ ತೊಂಬತ್ತ್ಮೂರು, ಹೆಚ್ಚಿನ ಬೆಲೆ ಐದು ಸಾವಿರ ಐದುನೂರ ಎಂಬತ್ತೆಂಟು, ಹೆಚ್ಚಿನ ಬೆಲೆ ಬಂದು ಐದು ಸಾವಿರ ಆರುನೂರ ತೊಂಬತ್ತೆರಡು. ಪ್ರಸ್ತುತವಾಗಿ ಹತ್ತಿ ಬೆಲೆ ಮಾರ್ಕೆಟ್ಗಳಲ್ಲಿ ಎಂಟು ಸಾವಿರ ಇನ್ನೂರವರೆಗೂ ರೇಟ್ ಅನ್ನೋದು ನಡೀತಾ ಇದೆ. ಇದಿಷ್ಟು ಹತ್ತಿ ಸಂಬಂಧಿಸಿದ ಬೆಲೆಯ ವಿವರಣೆ. ಇಂತಹ ತಾಜಾ ಕೃಷಿ ಮಾರ್ಕೆಟ್ ಬೆಲೆಗಳ ವಿವರಣೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಮತ್ತು ವಿಡಿಯೋವನ್ನು ತಪ್ಪದೇ ಲೈಕ್ ಮಾಡಿ. ಹೀಗೆ ಮಾಡುವುದರಿಂದ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ಅನ್ನೋದು ನೋಟಿಫಿಕೇಷನ್ ಆಗುತ್ತವೆ. ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.